ವಾಟರ್ ಮ್ಯಾನ್ ಆಗಿದ್ದವರು ಈಗ ಬಿಲ್ ಕಲೆಕ್ಟರ್ಗೆ ಪ್ರಮೋಟ್ ಆಗಿದ್ದಾರೆ. ವೆಂಕಟೇಶ್ ಡಿ ಅಂತ ಹೇಳಿ ಮೇಲ್ನೂರು ಗ್ರಾಮದಲ್ಲಿ ವಾಸ ಇರೋದು. ಈಗ ಪ್ರಮೋಟ್ ಆದಮೇಲೆ ಈಗ ಈ ಥರ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಊರು ಬರೋ ನೀರನ್ನ ಊರಿಗೆ ಸಪ್ಲೈ ಮಾಡದೆ ಈ ಥರ ತೋಟಗಳಿಗೆ ಸಪ್ಲೈ ಮಾಡ್ಕೊತಾ ಇದ್ದಾರೆ.
ಅಧಿಕಾರ ದುರುಪಯೋಗದಿಂದ ಇಷ್ಟೆಲ್ಲ ಆಗ್ತಾರ ಸರ್.
ನಾಲ್ಕು ದಿವಸ ಆಯ್ತು ನೀರು ಬಿಟ್ಟು ನಾನು ಇಸ್ಕಾಲಾಗ ಅಡುಗೆ ಮಾಡ್ತೀನಿ ಸರ್. ನಾನು ಮಕ್ಕಳಿಗೆ ಊಟ ಇಲ್ಲ ಅಂದ್ರೆ ಸುಮ್ಮನೆ ಇರ್ತಾರೆ ಊರಾಗ್ನವರು. ಮೂರು ದಿವಸ ಹನ್ನೆರಡು ಗಂಟೆ ರಾತ್ರಿಗೆ ಮರಿ ಹೋಗಿ ಮರಿ ಎತ್ತಿದ್ಕ ಓವರ್ ಟ್ಯಾಂಕಿ ಐದು ಗಂಟೆಯಲ್ಲಿ ಆಫ್ ಮಾಡಿದ್ರು.
ಮೇಲ್ನೂರು
ಆಮೇಲೆ ತಿರ್ಗಿ ನಾವು ಕೇಳಿಬಿಟ್ಟು ಹೋಗಿ ಆಫ್ ಮಾಡ್ಕೆ ಬಂದ್ರು ಅವರು. ತಿರ್ಗಾ ನಾನು ಮತ್ತೆ ತೋಟಕ್ಕೆ ಹೋದ್ನಿ, ಹೋಗಿ ಬರೋಸ ತಿರ್ಗಾ ಮೋಟ್ರ್ ಆಫ್ ಮಾಡಿದ್ರು. ತಿರ್ಗಾ ನೀರು ಬರ್ತಾ ಇತ್ತು. ಅವಾಗ ಊರಲ್ಲಿ ನೀರು ಬಿಡಿಲ್ಲ, ಡೈರೆಕ್ಟ್ ಹೋಗ್ತಾ ಒಂದು ಎರಡು ನೆಲ್ಲಿಕ್ಕೆ ಆ ನೆಲ್ಲಿಗೆ ನೀರು ಬರ್ತಾ ಇದ್ವು. ಆಮೇಲೆ ಬಂದು ನಮ್ಮವ್ರು ಕೇಳಿದ್ನಿ, ಏನು ಹಾಕ್ಬೇಕು ಇವ್ರು ಮೋಟ್ರು ಅಂತ ಹೇಳ್ಬಿಟ್ಟು ವಾಟರ್ ಮೆನ್ ಕೇಳ್ಯವ್ರೆ. ನಾನು ಆತ ಬಿಗ್ ಮಿಸೈಲ್ ಅದಾನ ಅಂತ ಅಯ್ಯಪ್ಪನ ಹೇಳಿವ್ರಿ. ಹಿಡ್ಕೊಂಬರ್ಬೇಕು, ಇಲ್ಲಾಂದ್ರೆ ಇನ್ನು ಎಲ್ಲಾನೋ ಬರಗ್ಲಾತ ಹಿಡ್ಕೊಂಬಂದು ನಾನು ಅಡುಗೆ ಮಾಡೇಬೇಕು.
ಸ್ಕೂಲಾಗ ಅಡುಗೆ ಮಾಡ್ತಾ ಇರೋದ ನೀವು?
ಹ್ಞೂ, ಅಡುಗೆ ಮಾಡ್ತಾರಲ್ಲ, ನೀರು ಬಂದು ಬರಲ್ಲ, ಅಲ್ಲೇ ಕಟ್ ಮಾಡ್ಸಾಕ್ಯಾವ್ರಿ, ಅಲ್ಲೇ ಪೈಪ್ ಲೈನ್ ಕಟ್ ಮಾಡ್ಸಾಕ್ಯಾವ್ರಿ.
ಸ್ಕೂಲಾಗ ನೀರು ಬರ್ತಾಯ್ತಾ?
ಅವಾಗ ಎಲ್ಲಾನ ಹೋಗಿ ಎತ್ಕೆ ಬಂದು ನಾವು ಅಡುಗೆ ಮಾಡ್ಬೇಕು. ಕೇಳಕ್ ಹೋದ್ರೆ ಅಕಸ್ಮಾತ್ ಏನಾನ ಮೂರು ದಿವಸ ನಾಲ್ಕು ದಿವಸ ಬಿಡಿದ್ರೆ ಇದ್ರ ಬರ್ತಾವಲ್ಲ ನೆಲ್ಲಿಗೆ, ಅವಾಗ ನೀರು ಹಿಡ್ಕೊಂಡ್ ಮಾಡೋಣ ಅಂತ ಹೋದ್ರೆ ನಮ್ಕ ನಿಮ್ಗೆ ಫಸ್ಟ್ ಆಗಲ್ಲ, ನೀರು ಇಡಬೇಡ ಎತ್ತ ಅಂತೇಳಿ ಬಂದು ಗೇಟ್ ಆಫ್ ಮಾಡ್ತಾರೆ.
ಬಿಡಲ್ಲ ನೇವೆಗೆ. ಒಂದಿನ ನೀರ್ ಬಿಟ್ಟವ್ರೆ ಅಂದ್ರೆ ಮೂರ್ ದಿನ ನೀರ್ ಬಿಡಲ್ಲ. ಕೇಳಿದ್ರೆ ಮೋಟ್ರ್ ಬೆಂದೋಗಿದೆ ಅಂತಾರೆ, ಕೇಬಲ್ ಬೆಂದೋಗಿದೆ ಅಂತಾರೆ, ಇಲ್ಲ ಪ್ಯಾನಲ್ ಬೆಂದೋಗಿದೆ ಅಂತಾರೆ, ಇಲ್ಲ ಬರಾಗ ನೀರಿಲ್ಲ ಅಂತ ಹೇಳ್ತಾರೆ. ನೀರೇ ಇಲ್ಲ ಬರಾಗ ಹೋಗ್ರಮ್ಮ ಅಂತಾರೆ. ನಾವ್ ಯಾರನ್ನ ಕೇಳೋದ? ಆ ಊರ್ಗ್ಳಕ್ ಹೋಗಿ ಅಲ್ಲಿಂಕ ಎತ್ಕೆ ಅವರ ಪಡ್ಕೆ ಎಷ್ಟೊತ್ತದೆ?
ಪಕ್ಕದೂರಿಗೆ
ಪಕ್ಕದೂರ್ ಕಳೆ ಪಡ್ಕ ಹೋಗ್ಬೇಕು ನಾವು.
ಅಲ್ಲದೆ ಎಲ್ಲ ಬೈತಾರೆ.
ಐಕ್ಲ ಈ ಊರ್ಕ ಬಸ್ ಕೂಡ ಗತಿಲ್ಲ. ಐಕ್ಳು ಸ್ಕೂಲ್ಗೆ ಹೋಗೋದ, ಅಡ್ಗೆ ಮಾಡೋದ, ನೀರ್ ಹಿಡಿಯೋದ, ವಾಟರ್ ಮ್ಯಾನು.
Water man.
ಹ್ಮ್, water ಮ್ಯಾನ್ಗ್ಲೇ.
Bill collector ವೆಂಕಟೇಶ್ ವೆಂಕಟೇಶ್ ಅಂತ ಹೇಳೋದು.
ಹ್ಮ್, ಇನ್ಯಾರು ಹೇಳಲ್ಲ. ಕೇಳಕ್ ಹೋದ್ರೆ ವೆಂಕಟೇಶ ಹೇಳೋದು, ಇಲ್ಲ ಅವ್ರ ಹೆಂಡತಿ ಹೇಳ್ತಾಳೆ.
ಡ್ಯೂಟಿ ಒಬ್ರಿಗ ಅಪ್ಪಿ ತಪ್ಪಿ ಕೇಳಕ್ ಹೋದ್ರೆ ಮೋಟ್ರ್ ಬಂದಾಗಿದೆ, ಪ್ಯಾನಲ್
ನಂಗ ಆ ಹುಡ್ಗಿಗೆ ಜಗಳನೇ ಆಗೈತು. ಹ್ಮ್ ಹ್ಮ್
ನನ್ನ ಜವಾಬ್ದಾರಿ ಇಲ್ಲ.
ಕಳ್ತನಾಗಿದೆ ಅನ್ನೋದು.
ಜಾಸ್ತಿ ಬಿಡೋಲ್ಲ.
ಇಷ್ಟೊಂದು ಒಂದು ಅವರ್ ಕೂಡ ಓಡಂಗಿಲ್ಲ.
ಆ ಯಪ್ಪನ
ಒಂದು ಅವರ್ ಕೂಡ ಬಟ್ಟೆ ಸ್ನಾನ ಮಾಡಬೇಕು, ಡೈಲಿ ಬಟ್ಟೆ ಒಗಿಬೇಕು, ನೀರು.
ನಂಬರ್ ಇದ್ಮೇಲೆ ಆ ಯಪ್ಪನ್ ಕೇಳಿದ್ರೆ ಆ ಯಪ್ಪನ ಹಂಗೆ ಹೇಳೋದು, ಇಲ್ಲ ಇರಮ್ಮ ಇವತ್ತಿಲ್ಲ ನಾಳೆ ಬಿಡ್ತಾರೆ. ಹ್ಮ್, ಜಾಸ್ತಿ ತೊಂದ್ರೆ. ನಾವು ಹುಡುಗರು ಮೇಸ್ತೀರಿ, ನಾವು ಸೊಪ್ಪು ಹೋಗೋದ, ನೀರ್ ಹಿಡಿಯೋದ, ಐಕ್ಳು ಸ್ಕೂಲ್ಗೆ ಹೋಗೋದ, ದೇವ್ರೆಲ್ಲ ನೋಡ್ಕೊಂಡ್ ಹೋಗ್ಬೇಕು ಐಕ್ಳು.
ಅದಕ್ಕೆ ಕೆಲಸ ಮಾಡಿ ಬಿಟ್ಬಿಡೋಣ, ಬೇರೆಯವ್ರು ಮಾಡ್ತಾರೆ. ಆ ಊರು ನೀರು ಹೋದ್ರೆ ನಿಮ್ಮೂರಾಗ ಏನು ಗಂಡಸ್ರಿಲ್ಲ, ನೀವು ನೀವು ಬರ್ತಾ ಇದ್ದೀರಿ ಅಂತ ಕೇಳ್ತಾರೆ ಅವರು.
ಹ್ಮ್.
ಎಷ್ಟು ದಿನ ಅಂತ ಹೋಗ್ತೀಯ? ಒಂದು ವಾರ ಆದ್ರೂ ಬೀಳಂಗಿಲ್ಲ ನೀರು.
ಅಂದ್ರೆ ಏನಾಗಿದೆ, ನೀರು ಊರಿಗೆ ಬರ್ತಾ ಇದೆಯಾ ಬೇರೆ ಕಡೆ ಹೋಗ್ತಾ ಇದೆಯಾ, ಅದು ಪಾಯಿಂಟ್ ಇಲ್ಲಿ, ಸರಿನಾ? ಬೇರೆ ಕಡೆ ಹೋಗ್ತಾ ಇದೆ, ಊರಿಗೆ ಬರ್ತಾ ಇಲ್ಲ. ಅದಕ್ಕೆ ನಾವು ಬೇರೆ ಊರು ಹೋಗ್ತಾ ಇದೀವಿ, ಅಲ್ಲಿ ಎಷ್ಟು ದಿನ ಅಂತ ಬಿಡ್ತಾರೆ. ಆದ್ರೆ ನಮ್ಮೂರು ಒಂದು ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಅದು ವಾಟರ್ ಮ್ಯಾನು ಅವ್ರನ್ನ ಕೇಳ್ತಾ ಇದೀವಿ, ಅವ್ರೇನ್ ಹೇಳ್ತಾ ಇದಾರೆ, ನಾನು ಒಂದ್ ತಿಂಗಳಿಂದ ಬಂದಿದ್ದೀನಪ್ಪ, ಅದಕ್ಕಿಂತ ಹಿಂದೆ ಅಂತ ಅದಕ್ಕಿಂತ ಹಿಂದೆ ಅಂತ ಹೇಳಿದ್ರು. ಅವ್ರು ವೆಂಕಟೇಶ್ ಅಂತ ಅವರಿದ್ರು, ಸರಿನಾ? ಒಂದು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ಅವರು ಈ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಅದಕ್ಕಿಂತ ಮುಂಚೆ ನಾವು ನಾನು ಸುಮಾರು ಇತ್ತೀಚೆಗೆ ಬಂದಿದ್ದು ಇದೇ ರಚೆಕಟ್ಟೆ ಮೇಲೆ ಕೂರಿಸಿ ನ್ಯಾಯಾಧೀಶ ನ್ಯಾಯಗಳೆಲ್ಲ ಮಾಡಿದ್ದಾರೆ. ನ್ಯಾಯಗಳೆಲ್ಲ ಮಾಡಿ ಅವಾಗ ಏನ್ ಹೇಳಿದ್ರೆ, ಇಲ್ಲಿ ಬಿಟ್ಕೊಂಡಿಲ್ಲಪ್ಪ, ನೀರು ಬಿಟ್ಕೊಂಡಿಲ್ಲ ಅಂದ್ಬಿಟ್ಟು ಇವ್ರಿಗೆ ಮತ್ತೆ ಏನೋ ಫೈನ್ ಹಾಕೋದು ಅದು ಎಕ್ಸೆಟ್ರಾ ಎಕ್ಸೆಟ್ರಾ ಏನೋ ಮಾಡ್ಕೊಂಡು ನ್ಯಾಯ ಮಾತುಗಳಲ್ಲಿ ನಿಲ್ಸ್ಬಿಟ್ಟಿದ್ದಾರೆ. ಸರಿ, ನಿಲ್ಲಿಸ್ಬಿಟ್ರು. ಇವತ್ತೇನಾಗಿದೆ, ಅಲ್ಲಿ ಅವರು ಅವ್ರ ಸ್ವಂತ ಸ್ವಂತಕ್ಕಾಗಿ ಒಂದು ಪೈಪ್ ಲೈನ್, ಅವರು ಜಮೀನಿಗಾಗಿ ನೀರು ನೀರು ಹಾಕೊಂಡು ಹೋಗಿದ್ದಾರೆ. ಸೆಂಟ್ರಲ್ ಒಂದು ಪೈಪ್ ಸಿಕ್ಕಿದೆ, ಪೈಪ್ ಸಿಕ್ಕಿ ಹೊಡೆದಾಗಿದೆ. ಪೈಪ್ ಎಲ್ಲ ಏನೋ ಒಳಗೆ ನೀರು ಕಾ ಬರ್ದೇ ಇರೋ ತರ ಬ್ಲಾಕ್ ಮಾಡಿದ್ದಾರೆ. ಆ ಸದ್ಯಕ್ಕೆ ಇವೆಲ್ಲ ಬ್ಲಾಕ್ ಮಾಡಿದ್ದಾರೆ.
ಈ ಥರ
ಊರಿಗೆ ಬರ್ದಂಗೆ ತೋಟಕ್ಕೆ ಬಿಟ್ಟ.
ಬಿಲ್ ಕಲೆಕ್ಟರ್ ತಮ್ಮ ಮತ್ತು ಅಣ್ಣ
ಅದೇ ಮಾಡಿದ್ದಾರೆ ಅಣ್ಣ. ಆ
ಏನು ಹೆಸರುಗಳು ಅವ್ರದ್ದು?
ರಮೇಶ್ ಮತ್ತೆ ಬಲ್ಲೇರಿ ಅಂತ ಬಂದು ಮಧುವನನ್ನು ಹೊಡೆದು ಇಲ್ಲಿ ಗಲಾಟೆ ಮಾಡಿದ್ದಾರೆ.
ಬಲ್ಲೇರಿ ಮತ್ತೆ ರಮೇಶ್ ಅಂತ
ಸರ್ ನಮ್ಮೂರಲ್ಲಿ ಮೆಂಬರ್ ಇಲ್ಲ.
ಅದರಿಂದ ಊರಿನವರು ವಾಟರ್ ಮ್ಯಾನ್ ಆಗಿದ್ದರು ಅಂತವ್ರು ಬಂದು ಏನಕ್ಕೆ ಇಲ್ಲಿ ಡ್ಯಾಮೇಜ್ ಮಾಡಿದ್ದಾರೆ, ಇಲ್ಲಿ ನಮ್ಮ ಪೈಪ್ ಇದೆ, ಅದನ್ನ ಈ ಹುಡುಗನ ಹೊಡೆದು ಗಲಾಟೆ ಮಾಡಿದ್ದಾರೆ. ಅಲ್ಲೇ ಹೊಡೆದು ಗಲಾ ಗಲಾಟೆ ಮಾಡಿದ್ದಾರೆ. ಇವನ ಕತ್ತಲ್ಲಿ ಹದಿನೈದು ಹದಿನಾರು ಗ್ರಾಮ್ ಚೈನ್ ಇತ್ತು, ಅದನ್ನು ಕಳ್ಳು ಮಾಡಿದ್ದಾರೆ. ವರ್ಷಗಳಿಂದ ನಮ್ಗೆ ಗೊತ್ತಿಲ್ಲ, ಸತತ ಹತ್ತು ವರ್ಷಗಳಿಂದ ಈ ತರ ಅಧಿಕಾರ ದುರುಪಯೋಗ ಮಾಡ್ಕೊಂಡು ಈ ತರ ನೀರನ್ನ ತೋಡಿ ಇದು ಮಾಡ್ತಾ ಇದ್ದಾರೆ.
ನಡೀತಾ ಇದೆ, ಬಟ್ ನಮ್ಮ ಕಣ್ಣಿಗೆ ಯಾವ್ದು ಬಂದಿಲ್ಲ. ಕೇಳಿದವ್ರನ್ನೆಲ್ಲ ಹಿಡ್ಕೊಂಡು ಹೊಡಿಯಕ್ ಹೋಗ್ತಾರೆ.
ಹಾ, ಯಾರೇ ಕೇಳಿ ಅವ್ರ ಮೇಲೆ ಹಲ್ಲೆ ಮಾಡಿ ಇದು ಮಾಡ್ತಾ ಇದ್ದಾರೆ.
ಊರಿಗೆ ನೀರು ಬರ್ತಾ ಇದೆಯಾ?
ಊರಿಗೆ ನೀರೇ ವಾರಕ್ಕೆ ಮೂರು ದಿವಸ ಬರುತ್ತೆ, ಮೂರು ದಿವಸ ಬರ್ತಾ ಇಲ್ಲ. ಹೋದ್ರೆ ನಾನು ವಾಟರ್ ಮ್ಯಾನ್ ಇಲ್ಲ, ನಂದು ಅಧಿಕಾರ ಇಲ್ಲ. ಈಗ ಈಗ ಪಕ್ಕದೂರಿಗೆ ಚೇಂಜ್ ಮಾಡಿದ್ದಾರೆ ವಾಟರ್ ಮ್ಯಾನ್ ಇದನ್ನ ಪಕ್ಕದೂರಿಗೆ ರಾಜಪ್ಪ ಅವ್ರಿಗೆ ಚೇಂಜ್ ಮಾಡಿದ್ದಾರೆ. ಅವ್ರನ್ನ ಕೇಳಿ ಅಂತ ಹೇಳ್ತಾರೆ, ಬಟ್ ಇವರೇ ಗೇಟ್ ಅಲ್ಲಿ ಆನ್ ಮಾಡ್ತಾರೆ, ಮೋಟರ್ ಹಾಕ್ತಾರೆ, ಎಲ್ಲ ಇವರೇ ಮಾಡ್ತಾರೆ.
ಅವರೇ ಹೇಳ್ತಾರ ನಮ್ಗೆ ಗೊತ್ತಿಲ್ಲ ಅಂತ.
Day night day night motor run ಆಗ್ತಾನೆ ಇರುತ್ತೆ. ಎಲ್ಲಿ ಹೋಗುತ್ತೆ ನೀರು ಗೊತ್ತಿಲ್ಲ, ಒಟ್ಟು ಊರಲ್ಲಿ ಮಾತ್ರ ನೀರು ಬಿಡ್ತಾ ಇಲ್ಲ, ಟ್ಯಾಂಕು ಬರ್ತಾ ಇಲ್ಲ.
ಟ್ಯಾಂಕು ಬರ್ತಾ ಇಲ್ಲ.
ಜನ ನನ್ನೆಲ್ಲ ಕೇಳೋದು ಬೇಡ, ಜನ ಕೇಳಿ ಜನ ಹೇಳ್ತಾರೆ ಏನಿದೆ ಅಂತ. ಈಗ ಇದೆಲ್ಲ ಜಮೀನು ಐದು ಐದು ಆರು ಎಕರೆ ಜಮೀನು ಮಾಡ್ತಾ ಇದ್ದಾರೆ ಊರು ಊರಿನಲ್ಲಿ.
ಆ ಕಡೆ ರೋಡ್ವರೆಗೂ ಮಾಡ್ತಾ ಇದಾರೆ ಕೆಳಗಡೆ.
ಹಿಂಗೆ ನೀರು ಪ್ರಾಬ್ಲಮ್ ಇತ್ತು ಕೇಳಿದ್ರೆ ಈ ಹುಡುಗರಲ್ಲಿ ಏನೋ ಪೈಪ್ ತೋಡಕ್ಕೆ ಹೋಗಿ ಏನೋ ಸಿಕ್ಕಿದೆ ಅಂತ ಅಂತಂದ್ರು. ಬರಬೇಕು ಸುಮಾರು ಸರಿ ಹೇಳಿದ್ರು. ಮೊನ್ನೆ ಯಾವಾಗ ಒಂದ್ಸರಿ ಹಂಗೆ ಇವ್ರ ಮೇಲೆ ಯಾರ ಇದ ಮಾಡ್ಯವ್ರಿ, ಬರಡದ್ ಗಲಾಟೆ ಆಗ್ತಾಯ್ತು ಬಂದ್ರಿ ಹಿಂಗೆ ಏನು ಪೈಪ್ ತೋಡ್ಯಾವ್ರಿ ಅಲ್ಲಿ ಸಿಕ್ಕಾಕೊಂಡಾರೆ ಬಂದಿದ್ರಕ ಬ ನಾನು ಬಂದೆ.
ಲಾಸ್ಟ್ ಟೈಮ್ ಏನಾಗಿತ್ತು ಅದನ್ನ ಹೇಳೋಣ.
ಬರ್ತಿಲ್ಲ, ಸ್ವಲ್ಪ ಬರ್ತದೆ ಇಲ್ಲಿ ಬಂದಾಗ ಊರು ಬರ್ದೆ, ಇವಾಗ ಚೆಕ್ ಮಾಡಿದ್ದು ಊರು ಬರ್ದೆ.
ಬರ್ತಿಲ್ಲ, ಸರಿಯಾಗಿ ಬರ್ತಿಲ್ಲ.